ಇವತ್ತು ಇತ್ತೀಚಿನ ವರ್ಷಗಳಲ್ಲಿ ಸಾಗರ ಮತ್ತು ಹೊಸನಗರ ಕ್ಷೇತ್ರದ ಅನೇಕ ಜನರಿಗೆ ತೊಂದರೆ ಆಗ್ತಾ ಇದೆ. ಅನೇಕ ಬಡವರಿಗೆ, ಕಾರ್ಮಿಕರಿಗೆ, ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನಮ್ಮ ಶಾಸಕರ ಜೊತೆಲಿರ್ತಕ್ಕಂಥ ಬೆಂಬಲಿಗರು ಅಂತ ಹೇಳಿಕೊಂಡು ಇವತ್ತು ತುಂಬ ತೊಂದರೆಯನ್ನು ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಕ್ಕಂಥ ಜನರಿಗೆ ತೊಂದರೆ ಮಾಡ್ತಾ ಇದ್ದಾರೆ. ಹೊಸನಗರದಲ್ಲಿ ಅನೇಕರು ಗೊತ್ತಿದ್ದ ಹಾಗೆ ಅಲ್ಲಿ ಸ್ವಲ್ಪ ಕಲ್ಲು ಕ್ವಾರಿಗಳು ಇದ್ದಾವೆ, ಮರಳು ಆ ಕಡೆಯಿಂದಲೇ ಹೆಚ್ಚು ಮರಳು ತಗೊಂಡು ಬರ್ತಕ್ಕಂಥದ್ದಿದೆ. ಆಮೇಲೆ ಬೋರ್ಡರ್ಸ್ ಕಲ್ಲುಗಳು ಈ ಥರ ಎಲ್ಲ ಆ ಕಡೆನೇ ಕಲ್ಲು ಗಣಿಗಾರಿಕೆ ಹೆಚ್ಚು ಇರ್ತಕ್ಕಂಥದ್ದು. ಹಾಗಾಗಿ ಸಣ್ಣ ಪುಟ್ಟ ಜನ ಅಲ್ಲಿ ತಮ್ಮ ಬದುಕಿಗೋಸ್ಕರ, ತಮ್ಮ ಕುಟುಂಬದ ನಿರ್ವಹಣೆಗೋಸ್ಕರ ಅಲ್ಲಿ ಮಾಡ್ತಾ ಬರ್ತಾಯಿದ್ರು. ಅದನ್ನು ಗೋಪಾಲಕೃಷ್ಣ ಶಾಸಕರು ಬಂದ ನಂತರ ಅವರ ಕಡೆ ಇರ್ತಕ್ಕಂಥ ಲಾಲ್ಗೆರೆ ಸೋಮಶೇಖರ ಗುಂಪು ಇರ್ಬೋದು ಅಥವಾ ಇನ್ನು ಇತರೆ ಗುಂಪುಗಳು ಸೇರಿ ಅದನ್ನು ನಾವು ಹೇಳಿದ ಹಾಗೆ ಕೇಳಬೇಕು, ನಾವು ಹೇಳ್ದಂಗೆ ನೀವು ಇಲ್ಲಿ ಕ್ವಾರಿಗಳನ್ನು ಮಾಡಬೇಕು, ನಾವು ಹೇಳ್ದಂಗೆ ನೀವು ಕೇಳಿದ್ರೆ ಮಾತ್ರ ಇಲ್ಲಿ ಉಳಿಸೋಕ್ಕೆ ಸಾಧ್ಯ ಇಲ್ಲ ಅಂತಂದರೆ ನಾವು ಇಲಾಖೆಗಳಿಗೆ ಅವ್ರಿಗೆ ನಿಮಗೆ ಹೇಳ್ಬಿಟ್ಟು ನಿಮಗೆ ತೊಂದರೆಯನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನು ಅವರಿಗೆ ಹೆದರಿಸಿ ಬೆದರಿಸಿ ಇವತ್ತು ಅಲ್ಲಿ ಗಣಿಗಾರಿಕೆ ಮಾಡ್ತಕ್ಕಂಥ ಸಣ್ಣ ಪುಟ್ಟ ಗಣಿಗಾರಿಕೆ ಮಾಡ್ತಕ್ಕಂಥ ಏನು ಮಾಡ್ತಕ್ಕಂಥ ಅವರಿಗೆ ತೊಂದರೆಯನ್ನು ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹಿಂದೆನೂ ಕೂಡ ದೊಡ್ಡ ಸುದ್ದಿನೂ ಕೂಡ ಆಯಿತು, ಈ ರೀತಿ ಶಾಸಕರ ಜೊತೆಲಿರ್ತಕ್ಕಂಥವ್ರು ಈ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ. ಅದೇ ರೀತಿ ಈಗ ದಾಗಂದಿಯಲ್ಲಿ ಲಾವಗಿರಿ ಸರ್ವೆ ನಂಬರ್ 78ರಲ್ಲಿ ಇವತ್ತು ಅವರೇ ಕೂಡ ಗಣಿಗಾರಿಕೆಯನ್ನು ಮಾಡಿದ್ದಾರೆ. ಸುಮಾರು 15 ಎಕರೆ ಜಮೀನನ್ನು ಬಗರುಕುಂ ಜಮೀನು, ಯಾವುದೇ ದಾಖಲೆ ಇಲ್ಲ, ಅದು ಫಾರೆಸ್ಟ್ ಲ್ಯಾಂಡು ಮತ್ತು ರೆವಿನ್ಯೂ ಜಾಗದಲ್ಲಿ 15 ಎಕರೆಗಳನ್ನು ಅಲ್ಲಿ ಮಾಡಿದ್ದಾರೆ. ಅದನ್ನು ಎಲ್ಲ JCB ತೆಗೆದುಕೊಂಡು ಹೋಗಿ ಅಲ್ಲಿ ಇರ್ತಕ್ಕಂಥ ಮರಗಳು, ಬೆಲೆ ಬಾಳುವ ಮರಗಳನ್ನು, ಅಲ್ಲಿ ಕಾಗದ ಮರಗಳಿತ್ತು, ಆಮೇಲೆ ಅರಮನೆ, ಹೊನ್ನಾಲು, ನಂದಿ ಈ ಥರದ್ದು ಬೆಲೆ ಬಾಳುವ ಮರಗಳನ್ನೆಲ್ಲ ಸರ್ವನಾಶ ಮಾಡಿ ಅಲ್ಲಿ ಎಲ್ಲವನ್ನು ಕಿತ್ತು ಹಾಕಿ ಅಕ್ರಮವಾಗಿ ಕೂಡ ಯಾವುದೇ ಲೈಸೆನ್ಸ್ ತೆಗೆದುಕೊಳ್ಳದೆ ಅಲ್ಲಿ ಅಕ್ರಮವಾಗಿ ಅಲ್ಲಿ ಗಣಿಗಾರಿಕೆ 15 ಎಕರೆ ಗಣಿಗಾರಿಕೆಯನ್ನು ಮಾಡಿ ಇವತ್ತು ಸಾಗಿಸಿದ್ದಾರೆ. ಇಷ್ಟು ತಿಂಗಳುಗಟ್ಟಲೆ ಸಾಗಿಸ್ತಕ್ಕಂಥ ಸಂದರ್ಭದಲ್ಲಿ ಇಲಾಖೆಯವರು ಏನು ಮಾಡ್ತಾರೆ ಗೊತ್ತಿಲ್ಲ. ಯಾಕಂದ್ರೆ ಗಣಿಗಾರಿಕೆ ಇಲಾಖೆ ಕೂಡ ಇದೆ, ಫಾರೆಸ್ಟ್ ಇಲಾಖೆ ಕೂಡ ಇದೆ, ಕಂದಾಯ ಇಲಾಖೆ ಕೂಡ ಇದೆ, ಪೊಲೀಸ್ನವರು ಕೂಡ ಸಣ್ಣ ಪುಟ್ಟ ಇವರಿಗೆ ಮರಳು ಲಾರಿಗಳನ್ನು ಹಿಡಿತಾರೆ, ಕಲ್ಲು ಕ್ವಾರಿಗಳನ್ನು ಹಿಡಿತಾರೆ, ಸಣ್ಣ ಪುಟ್ಟ ಜನರಿಗೆ ತೊಂದರೆ ಕೊಡ್ತಾರೆ. ಹೋದ ತಕ್ಷಣ ಒಂದು ಸ್ವಲ್ಪ ಏನಾದ್ರು ಸವರಿದ್ರೆ ಹೋಗಿ ಅರಣ್ಯ ಇಲಾಖೆಯವರು, ಫಾರೆಸ್ಟ್ನವರು ಮತ್ತು ಕಂದಾಯ ಇಲಾಖೆಯವರು ಓಡೋಗಿ ಸಣ್ಣ ಪುಟ್ಟ ರೈತರಿಗೆ ತೊಂದರೆ ಕೊಡ್ತಾರೆ, ಬಡವರಿಗೆ ತೊಂದರೆ ಕೊಡ್ತಾರೆ. ಆದರೆ ಇವರು ಈ ಶಾಸಕರ ಕಡೆ ಇರೋ ಒಂದೇ ಒಂದು ಕಾರಣಕ್ಕಾಗಿ ಇವರು 15 ಎಕರೆಗಳನ್ನು ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು, ಕೊಟ್ಟಿರ್ತಕ್ಕಂಥದ್ದು ಇದು ಖಂಡನೀಯ. ಅವರು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಇದಕ್ಕೆ ರೆವಿನ್ಯೂ ಇಲಾಖೆ ಶಾಮೀಲಾಗಿದ್ದಾರೆ, ಫಾರೆಸ್ಟ್ ಇಲಾಖೆ ಶಾಮೀಲಾಗಿದ್ದಾರೆ, ಗಣಿಗಾರಿಕೆಯವರು ಶಾಮೀಲಾಗಿದ್ದಾರೆ, ಆಮೇಲೆ ಇದು ಪೊಲೀಸರು ಶಾಮೀಲಾಗಿದ್ದಾರೆ. ಇವರೆಲ್ಲರನ್ನೂ ಕೂಡ ತನಿಖೆಗೆ ಒಳಪಡಿಸಬೇಕು. ಮೊನ್ನೆ ನಮ್ಮ ಪತ್ರಿಕೆಯ ವಿಜಯಲಕ್ಷ್ಮಿ ಶಿವರು ಕೂಡ ಅಲ್ಲಿ ಹೋಗಿದ್ರು. ಗಣಿಗಾರಿಕೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ನೋಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರ ಮೇಲೆ ಲಾರಿ ಹಚ್ಚತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವ್ರ ಮೇಲೆ ಲಾರಿ ಹಚ್ಚತಕ್ಕಂಥ ನೀವೆಲ್ಲ ನೋಡಿದ್ದೀವಿ. ಅವ್ರ ಪಾಪ ಸರ್ಕೊಳ್ಳಿಲ್ಲ ಅಂತಂದ್ರೆ ಅವರನ್ನ ಸಾಯಿಸ್ಬಿಡೋರು. ಈ ರೀತಿಯ ಒಂದು ಕ್ರಿಮಿನಲ್ ಇವರು ಈ ರೀತಿ ಮಾಡ್ತಾರಂತಂದ್ರೆ ಇವರು ಅಕ್ರಮವಾಗಿ ಗಣಿಗಾರಿಕೆ ಮಾಡಿಕೊಂಡು ಹೋದಂಥವ್ರ ಮೇಲೆ ಇವರು ಪತ್ರಕರ್ತರ ಮೇಲೆ ಇವ್ರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಹೋಗ್ತಾರೆ ಅಂತಂದ್ರೆ ಇದು ಖಂಡನೀಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಸೋಮಶೇಖರ್ ಲಾವಗೆರೆ ಜಗನ್ನಾಥ್ ಮತ್ತು ರಾಘು ಮಂಜು ಅಂತ ಹೇಳ್ಬಿಟ್ಟು ಇವರ ಕಡೆ ಇವರ ಸಂಬಂಧಿಕರಾಗಬೇಕು ಮತ್ತು ಇವರ ಜೊತೆಲಿರ್ತಕ್ಕಂಥವ್ರು ಇವರ ಸೋಮಶೇಖರ್ ಲಾವಗೆರೆ ಸೋಮಶೇಖರ್ ಅವರು ಹೇಳಿ ಮಾಡಿಸಿದ್ರು. ಈಗ ಹೇಳ್ತಾರೆ ನಾನೇ ಮಾಡಲಿಲ್ಲ ಅಂತ ಹೇಳ್ತಾರೆ. ಯಾರು ಆ ಥರ ಒಪ್ಕೊಳ್ಳೋಕ್ಕೆ ಒಪ್ಕೊಳ್ತಾರೆ, ಒಪ್ಕೊಳ್ಳಲ್ಲ. ಆಮೇಲೆ ಅಲ್ಲಿರ್ತಕ್ಕಂಥ ನೀವು ಒಂದು ಸಮೀಕ್ಷೆ ಮಾಡಿ, ಯಾಕಂತ ಇರ್ತಕ್ಕಂಥ ಸಣ್ಣ ಪುಟ್ಟ ಏನು ಈ ಗಣಿಗಾರಿಕೆ ಮಾಡ್ಕೊಂಡಿದ್ದಾರೆ ಎಲ್ಲ ಅಕ್ರಮವಾಗಿ ಕೆಲವರು ಮಾಡಿದ್ದಾರೆ, ಕೆಲವರು ಒಬ್ಬ ಗಣಿಗಾರಿಕೆಯಿಂದ ಪರ್ಮಿಷನ್ ತಗೊಂಡು ಅಲ್ಲಿ ಮಾಡಿದ್ದಾರೆ. ಅವ್ರಿಗೆ ತುಂಬಾ ತೊಂದರೆ ಆಗಿದೆ, ಇವರಿಂದ ತುಂಬಾ ತೊಂದರೆ ಆಗಿದೆ. ಅವರು ನಿನ್ನೆ ಫೋನ್ ಮಾಡಿ ನಮಗೆ ಅನೇಕ ಜನರು ಹೇಳಿದ್ರು, ಸರ್ ನಮಗೆ ಸಣ್ಣ ಪುಟ್ಟ ನಾವು ಮಾಡ್ತಾ ಇದ್ದೀವಿ, ಗಣಿಗಾರಿಕೆಯಿಂದ ಪರ್ಮಿಷನ್ ತಗೊಂಡು ನಮ್ಮ ಸ್ವಂತ ಲ್ಯಾಂಡ್ನಲ್ಲಿ ನಾವು ಪಾಣಿ ಇರ್ತಕ್ಕಂಥ ಲ್ಯಾಂಡ್ನಲ್ಲಿ ನಾವು ಮಾಡ್ತಾ ಇದ್ದೀವಿ, ನಮಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ, ಇವ್ರು ನಮ್ಮನ್ನು ಹಿಡಿಸ್ತಾ ಇದ್ದಾರೆ, ನಮ್ಮನ್ನ ಎಲ್ಲೂ ಕೂಡ ಈ ರೀತಿ ನಮಗೆ ಬದುಕಕ್ಕೆ ಬಿಡ್ತಾ ಇಲ್ಲ ದಾವಣಗೆರೆ ಸೋಮಶೇಖರ್ ಗುಂಪು, ಶಾಸಕರ ಗುಂಪು ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ಹೇಳಿದ್ದಾರೆ. ಇದು ಶಾಸಕರ ಗಮನಕ್ಕೆ ಬಂದಿದೆಯೋ ಗೊತ್ತಿಲ್ಲ, ಆದರೆ ಸಾಗರ ತಾಲೂಕಿನಲ್ಲಿ ಈ ರೀತಿ ಅನೇಕ ಕಡೆ ಈ ರೀತಿ ಭೂಮಾಫಿಯಾ ಅದೆಲ್ಲ ನಡೀತಾ ಇದೆ. ಯಾಕಂದರೆ ಅಕ್ರಮವಾಗಿ ಭೂಮಿಯನ್ನು ಮಾಡಿಕೊಂಡು ಬೇಲಿ ಹಾಕ್ತಕ್ಕಂಥದ್ದು, ಆಮೇಲೆ ಸಾಗರ ತಾಲೂಕಿನ ಟೌನ್ನಲ್ಲಿ ಎಲ್ಲೆಲ್ಲಿ ಜಾಗಗಳಿದ್ದಾವೆ ಅಲ್ಲೆಲ್ಲ ಹುಡುಕಿ ಹುಡುಕಿ ಹೋಗಿ ಬೇಲಿ ಹಾಕ್ತಕ್ಕಂಥದ್ದು ಇವೆಲ್ಲ ನಡೀತಾ ಇದೆ. ಹಾಗೆ ನಗರಸಭೆಯಲ್ಲೂ ಕೂಡ ಅದಕ್ಕೆ ಸಪೋರ್ಟ್ ಇದ್ದಾರೆ, ಅಧಿಕಾರಿಗಳು ಸಂಪೂರ್ಣ ಸಪೋರ್ಟ್ ಇದ್ದಾರೆ. ಅಲ್ಲಿ ಸೇಲ್ಸ್ ಡಿಪೆಂಡ್ ಮಾಡ್ಕೊಡೋದು ಇವೆಲ್ಲವೂ ಕೂಡ ಎಲ್ಲ ಇದೆ. ಮೊನ್ನೆ ಶಾಸಕರು ಹೇಳ್ತಾ ಇದ್ರು ಅಲ್ಲಿ ಮೀಟಿಂಗ್ ಮಾಡ್ತಾ, ಇಲ್ಲಿ ಬ್ರೋಕರ್ಗಳು ಇದ್ದಾರೆ, ಭಾರಿ ಜನ ಬ್ರೋಕರ್ಗಳು ಇದ್ದಾರೆ. ಬ್ರೋಕರ್ ಯಾರು? ಅಲ್ಲಿ ಹೋಗಿ ನೋಡಿ, ಬ್ರೋಕರ್ಗಳು ಯಾರಿದ್ದಾರೆ ಅಂತ ಕೇಳಿ. ಎಲ್ಲ ಶಾಸಕರ ಜೊತೆಗಿರೋರೆ ಅಷ್ಟು ಬ್ರೋಕರ್ಗಳೇ, ಶಾಸಕರ ಜೊತೆಗಿರೋರೆ ಅಷ್ಟು ಬ್ರೋಕರ್ಗಳು. ಅದು ಬ್ರೋಕರ್ ಅಂತ ಹೇಳ್ತಾರೆ ಆಯ್ತಾ? ಅದರಿಂದ ಇಲ್ಲಿ ಬ್ರೋಕರ್ ಯಾರು ಇಲ್ಲ, ಶಾಸಕರ ಜೊತೆಗೆ ಇರ್ತಕ್ಕಂಥ ಬ್ರೋಕರ್ಗಳೇ. ಯಾಕಂದ್ರೆ ಈ ಹಿಂದೆ ಹಾಲಪ್ಪನವರು ಶಾಸಕರಾಗಿರ್ತಕ್ಕಂಥ ಅವರು ಕೂಡ ಗಣಿಗಾರಿಕೆಯಲ್ಲಿ ಈ ರೀತಿ ಮಾಡಿ ಇವತ್ತು ಮನೆಗೆ ಜನ ಮನೆ ಮನೆ ಕಳಿಸಿದ್ದಾರೆ. ಹಾಗಾಗಿ ಇವೆಲ್ಲವೂ ಏನಿದೆ ನಾವು ಇದನ್ನ ಖಂಡಿಸ್ತೇವೆ. ಇವತ್ತು ಬಿಜೆಪಿ ಏನಿದೆ ವಿರೋಧ ಪಕ್ಷ ಸತ್ತೋಗಿದೆ, ಅವರು ಕೂಡ ಶಾಮೀಲಾಗಿದ್ದಾರೆ. ಜೊತೆಗೆ ಬಿಜೆಪಿ ಏನಿದ್ದಾರೆ ಈ ಆಡಳಿತ ಪಕ್ಷದ ಜೊತೆಗೆ ಶಾಮೀಲಾಗಿದ್ದಾರೆ. ಹಾಗಾಗಿ ಅವರು ವಿರೋಧ ಪಕ್ಷದವರು ಎಲ್ಲೂ ಕೂಡ ಪ್ರತಿಭಟನೆ ಈ ತರದ ಹೇಳಿಕೆಗಳನ್ನ ಎಲ್ಲೂ ಕೂಡ ಕೊಡ್ತಾ ಇಲ್ಲ. ಹಾಗಾಗಿ ನಾವೇ ಕೂಡ ವಿರೋಧ ಪಕ್ಷವಾಗಿ ಈಗ ಮುಂದಿನ ದಿನಗಳಲ್ಲಿ ನಾವಿಂಥ ವ್ಯವಹಾರಗಳನ್ನು ಬಯಲಿಗೆಳ್ತಕ್ಕಂಥ ಕೆಲಸಗಳನ್ನ ನಾವು ಖಂಡಿತವಾಗಿ ಮಾಡ್ತೇವೆ. ಯಾಕೆಂದ್ರೆ ನಮಗೆ ಜನರ ಬದುಕು ಭಾಳ ಇಂಪಾರ್ಟೆಂಟ್. ಜನರು ಅವರಿಗೆ ಕೆಲಸ ಆಗಬೇಕು. ಇಡೀ ಸಾಗರ ತಾಲೂಕಿನಲ್ಲಿ ಯಾವ ಇಲಾಖೆಯಲ್ಲೂ ಕೂಡ ಕೆಲಸ ಆಗ್ತಾ ಇಲ್ಲ, ಎಲ್ಲ ಹಣ. ನೀವು ನಾವೇನಾದ್ರು ಹೋದ್ರೆ ಸ್ಟೇಷನ್ಗೆ ಅಥವಾ ಇಲಾಖೆಗೆ ಹೋದ್ರೆ ಅವ್ರು ನಮಗೆ ಎದುರಿಸ್ತಾರೆ, ಏನೋ ಅಂತ ಅಂತಾರೆ.
ಅಧಿಕಾರಿಗಳು ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಇವತ್ತು ಪೊಲೀಸ್ ಇಲಾಖೆ ಅಂತೂ ಕೂಡ ಕೆಟ್ಟ ಕೆರ ಹಿಡಿದು ಹೋಗಿದೆ. ಸಬ್ ಇನ್ಸ್ಪೆಕ್ಟರ್ ಹಿಡಿದು, ಇನ್ಸ್ಪೆಕ್ಟರ್ ಹಿಡಿದು, DSP ಹಿಡಿದು ಕೂಡ ಯಾರೂ ಕೂಡ ಜನಸಾಮಾನ್ಯರ ಮಾತು ಕೇಳದ ಟೈಪಲ್ಲಿ ಇವತ್ತು ಆಗಿದ್ದಾರೆ. ಯಾಕಂದ್ರೆ ನಾವು 35 ವರ್ಷದಿಂದ ಇಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆದ್ರೆ ಅಧಿಕಾರಿಗಳು ಹೇಗಿದ್ರು ಅಂತ ಹೇಳಿದ್ರೆ, ಕಾಗೋಡು ತಿಮ್ಮಪ್ಪನವರು ಅಧಿಕಾರ ಮಾಡುವಾಗ ಎಷ್ಟು ನ್ಯಾಯ ನೀತಿ ಮತ್ತು ಜನರ ಪರವಾಗಿ ನಾವು ಹೋಗ್ತೀವಿ, ಕೆಲಸ ಮಾಡಕ್ಕೆ ಹೋಗ್ತಿದ್ದಾಗ ಕೆಲಸಗಳನ್ನು ಮಾಡ್ಕೊಡ್ತಿದ್ರು. ಈಗ ಯಾವ ಕಾರಣಕ್ಕೂ ಕೂಡ ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಒಬ್ಬರು ಇಲ್ಲ. ಎಲ್ಲ ಹಣ, ನೀವು ಎಲ್ಲ ಶ್ರೀಮಂತರ ಪರವಾಗಿ, ಇವತ್ತು ಹಣದ ಪರವಾಗಿ, ಅಧಿಕಾರಿಗಳು ಅಧಿಕಾರದ ದರ್ಪ ಏನು ಇದ್ದಾರೆ ಅವ್ರ ಪರವಾಗಿ, ರಾಜಕೀಯ ಅದರ ಪರವಾಗಿ ಅವರು ಇದ್ದಾರೆ. ಯಾಕಂದ್ರೆ ಅಲ್ಲಿ ಹಣ ಸಿಗತ್ತೆ ಅಂತ, ಅಧಿಕಾರಿಗಳಿಗೆ ಹಣ ಹೆಚ್ಚು ಹೆಚ್ಚು ಹಣ ಸಿಗತ್ತೆ ಅಂತ ಹೇಳಿ ಅವ್ರ ಪರವಾಗಿದ್ದಾರೆ. ಬಡವರು ಕೆಲಸ ಆಗ್ತಾ ಇಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ಮಾಡ್ತೇವೆ.